ಆದ್ರೆ ಸರ್ಕಾರ ಮಾಡಕ್ ಆಗದೆ ಇರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನ, ಅನೇಕ ಯೋಜನೆಗಳನ್ನ ಯಾರಾದ್ರೂ ಈ ಕರ್ನಾಟಕದಲ್ಲಿ ಇವತ್ತಿನವರೆಗೂ ಕೊಟ್ಟಿದ್ರೆ ಅದು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮಾತ್ರ ಅಂತ ನಾನು ಬಹಳಷ್ಟು ಗಟ್ಟಿಯಾಗಿ ಹೇಳ್ತೇನೆ. ಬಂಧುಗಳೇ, ಇದು ಒಂದು ದೊಡ್ಡ ಒಕ್ಕೂಟದ ಒಂದು ವ್ಯವಸ್ಥೆ. ಇವತ್ತು ನೀವು ಇಡೀ ಕರ್ನಾಟಕದಲ್ಲಿ ಸುಮಾರು 16,000 ಕೋಟಿ ರೂಪಾಯಿ ನಿಮ್ಮಂತ ಶ್ರಮಜೀವಿಗಳಿಗೆ, ಬಡಜನರಿಗೆ, ಉದ್ಯೋಗವನ್ನ ಕಟ್ಕೊಳ್ಬೇಕು ಅಂತಕ್ಕಂಥವ್ರಿಗೆ ಈ ಸಂಸ್ಥೆ ವತಿಯಿಂದ ಸಾಲ ಕೊಟ್ಟಿರ್ಬೋದು. ಆದ್ರೆ ಧರ್ಮಸ್ಥಳ ಸಂಘದ ಕೈಯಲ್ಲಿ ಅಷ್ಟಕ್ಕಂತ ಕೊಡೋದಕ್ಕೆ ಸಾಧ್ಯ ಇಲ್ಲ. ಧರ್ಮಸ್ಥಳದಲ್ಲಿ ದುಡ್ಡಿನ ಪ್ರಿಂಟ್ ಮಾಡೋ ಮಿಷನ್ ಇಲ್ಲ ಧರ್ಮಸ್ಥಳದಲ್ಲಿ. ಅವರು ಈ ಬಡ ಜನರು ಮತ್ತೆ ಕಾವಾಂದ್ರು ನಡುವೆ ಅವರನ್ನ ನಂಬಿ, ಅವರ ಯೋಜನೆಯನ್ನ ನಂಬಿ ಬ್ಯಾಂಕ್ನವರು ನಿಮ್ಮಗಳ ಉದ್ಧಾರಕ್ಕೆ ಸಾಲವನ್ನು ಕೊಡ್ತಾ ಇದ್ದಾರೆ. ಅದು ಎಷ್ಟು? ಇದೀಗ ತಾನೇ ನಮ್ಮ ಲಕ್ಷ್ಮಣ್ ಸರ್ ಅವರು ಹೇಳ್ದಂಗೆ 14%. 14% ಅಂದ್ರೆ 1 ರೂಪಾಯಿ ಬಡ್ಡಿ ಅಂತ. ಒಂದು ತಿಂಗಳಿಗೆ 100 ರೂಪಾಯಿಗೆ 1 ರೂಪಾಯಿ ಬಡ್ಡಿ ಸಿಗ್ತದೆ. ಈ ಜಗತ್ತಲ್ಲಿ ಎಲ್ಲೂ ಕೂಡ 1 ರೂಪಾಯಿ ಬಡ್ಡಿ ಸಿಗೋದಕ್ಕೆ ಸಾಧ್ಯ ಇಲ್ಲ. ನೀವೆಲ್ಲ ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥವ್ರು, ವ್ಯವಸ್ಥೆಯಲ್ಲಿ ಇರ್ತಕ್ಕಂಥವ್ರು, ಬಹಳಷ್ಟು ಜನ ಇವತ್ತು ಇರೋದಕ್ಕೆ ಸೂರಿಲ್ಲದೆ ಇರ್ತಕ್ಕಂಥ ಅನೇಕ ಜನ ಕುಟುಂಬ ಬಡವರೇನಿದ್ದಾರೆ. ನಮ್ಮ ನಿಮ್ಮಂತವ್ರನ್ನ ನಂಬಿ ಯಾರಾದ್ರೂ ಸಾಲ ಕೊಡ್ಬೇಕು ಅನ್ನೋದಾದ್ರೆ ನಮಗೆ ಸಿಡಿ ಬಡ್ಡಿ ಕೊಡ್ತಾರೆ, ಇಲ್ಲ 3 ರೂಪಾಯಿ ಕೊಡ್ತಾರೆ, 4 ರೂಪಾಯಿ ಕೊಡ್ತಾರೆ. ಇವತ್ತು ಬಹಳ ಜನ ನನ್ನ ಅಲ್ಪಸಂಖ್ಯಾತರ ತಾಯಂದ್ರೆ ಇಲ್ಲಿ ಬಂದಿರೋದು ನೋಡಿ ನನಗೆ ಬಹಳಷ್ಟು ಖುಷಿಯಾಗಿದೆ. ಇವತ್ತು ಸಾಲ ಪಡ್ಕೊಳ್ಬೇಕು ಅನ್ನೋದಾದ್ರೆ ಎಷ್ಟೆಲ್ಲ ಕಷ್ಟ ಅನ್ನೋದು ನಿಮ್ಗಳಿಗೂ ಬಹಳ ಚೆನ್ನಾಗಿ ಗೊತ್ತು. ಆದ್ರೆ ನಮ್ಮಗಳಿಗೆ ಒಂದು ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿ ನಾವು ಏನಾದ್ರೂ ಉದ್ಯೋಗ ಮಾಡ್ತಕ್ಕಂಥ ಜನರಿಗೆ ಅವ್ರ ಕೈ ಬಲಪಡಿಸ್ಬೇಕು ಅಂತ ಹೇಳಿ ಇವತ್ತು ಬ್ಯಾಂಕಿಂದ ಮಧ್ಯವರ್ತಿಯಾಗಿ ಸಾಲವನ್ನ ಕೊಡಿಸಿ ನಿಮ್ಮೆಲ್ಲರ ಬದುಕನ್ನ ಕಟ್ಟಿ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಚಿಂತನೆ ಮಾಡ್ತಕ್ಕಂಥ ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಗೆ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಒಂದು ಮನೆಯಲ್ಲಿರ್ತಕ್ಕಂಥವ್ರು ಎಲ್ಲರೂ ಒಳ್ಳೆಯರಾಗಿರೋದಿಲ್ಲ. ಇವತ್ತು ನಮ್ಮಲ್ಲಿ ಯಾರು ಅಪಪ್ರಚಾರ ಮಾಡ್ತಾರೆ ಅಂತ ಹೇಳಿದ್ರೆ ನಾವು ಮಂದಿನ ಯಾರನ್ನು ದೂಷಣೆ ಮಾಡ್ಬೇಕಾಗಿಲ್ಲ. ನಮ್ಮೊಳಗೆ ಇರ್ತಕ್ಕಂಥ ನಾವುಗಳು, ನಮ್ಮಲ್ಲೇ ಇರ್ತಕ್ಕಂಥ ಕೆಲವರು ಎಲ್ಲೋ ಒಂದ್ ಕಡೆ ಒಂದು ಸಂಸ್ಥೆಗೆ, ಒಬ್ಬ ವ್ಯಕ್ತಿಗೆ ಮೋಸ ಮಾಡ್ಬೇಕು ಅಂತಕ್ಕಂಥ ತೀರ್ಮಾನ ಮಾಡಿರ್ತಕ್ಕಂಥ ಕೆಲವರು ಇವತ್ತು ಕಟ್ಟಿರ್ತಕ್ಕಂಥ ಸಾಲವನ್ನ, ತಗೊಂಡಿರ್ತಕ್ಕಂಥ ಸಾಲವನ್ನ ಮರುಪಾವತಿ ಮಾಡೋದಕ್ಕೆ ಆಗದೆ ಇರೋರು, ಮನಸ್ಸಿಲ್ಲದೆ ಇರೋರು ಸುಮ್ಮನೆ ಇದಕ್ಕೆ ಏನಾದ್ರೂ ಒಂದು ಹೆಸರಿರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ. ಹಾಗಾಗಿ ನಮ್ಮೊಳಗಿರ್ತಕ್ಕಂಥ ಅಂತವ್ರನ್ನ ನೀವೆಲ್ಲ ಮಾನಸಿಕವಾಗಿ ಪರಿವರ್ತನೆ ಮಾಡೋದ್ರ ಮೂಲಕ ಒಂದನ್ನ ನೀವು ಅರ್ಥ ಮಾಡ್ಕೋಬೇಕು, ಕರ್ನಾಟಕದಲ್ಲಿ ನಮ್ಮಗಳ ಉದ್ಧಾರಕ್ಕೆ, ನಮ್ಮಗಳ ಏಳಿಗೆಗೆ, ನಮ್ಮೆಲ್ಲರ ಕನಸಿನ ಸಾಕಾರಕ್ಕೆ ಖಂಡಿತ ಇವತ್ತಿನವರೆಗೂ ಕೂಡ ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಅಂತ ಒಂದು ಸಂಸ್ಥೆ ಇನ್ನು ಯಾವತ್ತೂ ಕೂಡ ಹುಟ್ಟಲ್ಲ, ಹುಟ್ಟಲಿಲ್ಲ.
ಬಡ ಜನರ ಒಂದು ಉದ್ಧಾರಕ್ಕಾಗಿ ಬಹಳಷ್ಟು ದೂರದೃಷ್ಟಿಯ ಕನಸುಗಳನ್ನ ಇಟ್ಟುಕೊಂಡು ಇವತ್ತು ಪೂಜ್ಯ ಕಾವಂದ್ರು ಇಂಥ ಒಂದು ದೊಡ್ಡ ಯೋಜನೆ ತಂದಿದ್ದಾರೆ. ಇದನ್ನ ನಾವು ಉಳಿಸ್ಕೊಂಡ್ರೆ ಮಾತ್ರ. ಇವತ್ತು ನೀವು ಏನ್ ಬಂದಿದ್ದೀರಿ, ಹರಿಹರ ತಾಲೂಕು ವ್ಯಾಪ್ತಿ ಮತ್ತೆ ಮಲೆಬೆನ್ನೂರು ಅಂತ ಎರಡಿದೆ ನಮ್ಮ ತಾಲೂಕಲ್ಲಿ. ಇಲ್ಲಿರ್ತಕ್ಕಂಥವ್ರು ನೀವು 35,000 ಜನರ ಪ್ರತಿನಿಧಿಗಳು. ನಮ್ಮ ತಾಲೂಕಲ್ಲೇ ಇನ್ನೊಂದು ಭಾಗದಲ್ಲಿ ಮಲೆಬೆನ್ನೂರು, ಅಲ್ಲಿ ಒಂದು 30,000ರಿಂದ 35,000 ಜನ ಇರ್ಬೋದು. ಯಾವ ಸರ್ಕಾರದ ಕೈಲೆ, ಯಾವ ವ್ಯವಸ್ಥೆ ಕೈಲೆ ನಿಮಗೆ 70,000 ಜನರಿಗೆ ಒಂದು ತಾಲೂಕಲ್ಲಿ ನಿಮಗೆ ಹಣ ಸಹಾಯ ಮಾಡೋದಕ್ಕೆ ಸಾಧ್ಯ ಇದೆ? ಯಾವ ಸರ್ಕಾರದಿಂದನೂ ಆಗೋದಿಲ್ಲ, ಯಾವ ಸಂಸ್ಥೆಯಿಂದನೂ ಆಗಲ್ಲ, ಯಾವ ವ್ಯಕ್ತಿಯಿಂದನೂ ಸಾಧ್ಯ ಆಗೋದಿಲ್ಲ. ಆದ್ರೆ ನಮ್ಮೆಲ್ಲರ ಉದ್ಧಾರಕ್ಕಾಗಿಯೇ ಚಿಂತನೆ ಮಾಡ್ತಕ್ಕಂಥ ಇಂಥ ಒಂದು ಸಂಸ್ಥೆನ ನಾವೆಲ್ಲರೂ ಕೂಡ ಒಗ್ಗಟ್ಟಿಂದ ಉಳಿಸ್ಕೊಂಡ್ರೆ ಮಾತ್ರ ದೂರದೃಷ್ಟಿಯಲ್ಲೂ ಕೂಡ ಈ ನಾಡನ್ನ ಕಟ್ಟೋದಕ್ಕೆ ಸಾಧ್ಯ ಇದೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಹಾಗೇನೆ ಏನಿವತ್ತು ನಮ್ಮ ಲಕ್ಷ್ಮಣ್ ಸರ್ ಅವರು ಹೇಳಿದಂತ ಸಂದರ್ಭದಲ್ಲಿ ಇವತ್ತು ನಾನು ಮೊದ್ಲೇನ್ ಹೇಳಿದೆ, ಸರ್ಕಾರದ ಕೈಲೂ ಕೊಡಕ್ಕಾಗೋದಿಲ್ಲ. ಎಷ್ಟು ಊರಲ್ಲಿ ಇವತ್ತು ನಾವೆಲ್ಲ ಗ್ರಾಮೀಣ ಭಾಗದ ತಾಯಂದ್ರಿದ್ದೀವಿ, ನಮ್ಮಲ್ಲಿ ಎಷ್ಟು ಊರುಗಳಲ್ಲಿ ಇವತ್ತು ಕೂಡ ರುದ್ರಭೂಮಿ ಇಲ್ಲ, ಎಷ್ಟು ಊರಲ್ಲಿ ಕೆರೆ ಕಟ್ಟೆಗಳಿಲ್ಲ. ಇರೋಂತ ಒಂದೊಂದು ಕೆರೆಯಲ್ಲಿ ತ್ಯಾಜ್ಯ ವಸ್ತುಗಳನ್ನ ನಾವು ಬಿಸಾಡಿ ಬಿಸಾಡಿ ಆ ಕೆರೆನ ತುಂಬಿಸಿದೀವಿ. ಆದ್ರೆ ಇವತ್ತು ಕೆರೆ ಕಟ್ಟೆ ಕಟ್ಟತಕ್ಕಂಥ ನಿಟ್ಟಿನಲ್ಲಿ, ರುದ್ರಭೂಮಿಗಳನ್ನ ಅಭಿವೃದ್ಧಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ, ನಮ್ಮೂರಲ್ಲಿ ಯಾವ್ದಾದ್ರು ಒಂದು ದೇವಸ್ಥಾನವನ್ನ ನಾವು ನಿರ್ಮಾಣ ಮಾಡ್ಬೇಕಾದ್ರೆ ಸರ್ಕಾರಕ್ಕೆ ಏನಾದ್ರೂ ನಾವು ಮನವಿ ಸಲ್ಲಿಸಿದ್ರೆ 10 ವರ್ಷ ಆದ್ರೂ 1 ರೂಪಾಯಿ ಹಣ ಸರ್ಕಾರ ಬಿಡುಗಡೆ ಮಾಡೋದಿಲ್ಲ. ಆದ್ರೆ ನಾವಿವತ್ತು ಧರ್ಮಸ್ಥಳ ಸಂಘಕ್ಕೆ ನಾವು ಒಂದು ಫೌಂಡೇಶನ್ ಹಾಕಿ ಕಾವಾಂದ್ರ ಹತ್ರ ಹೋದ್ರೆ ನಮ್ಮ ಎಸ್ಟಿಮೇಷನ್ಗೆ ಅನುಗುಣವಾಗಿ ತತ್ಕ್ಷಣಕ್ಕೆ 1 ರೂಪಾಯಿ ಕೂಡ ಲಂಚ ಇಲ್ಲದೆ ಇರೋ ರೀತಿಯಲ್ಲಿ ನಮ್ಮ ದೇವಸ್ಥಾನಗಳಿಗೆ ಹಣವನ್ನು ಕೊಟ್ಟಿರ್ತಕ್ಕಂಥ ಉದಾಹರಣೆಗಳು ನಮ್ಮ ತಾಲೂಕಲ್ಲೇ ಸಾವಿರ ಸಾವಿರ ಇದಾವೆ. ಇಷ್ಟೆಲ್ಲ ಕಾರ್ಯಗಳನ್ನ ಯಾರು ಮಾಡೋದಕ್ಕೆ ಸಾಧ್ಯ ಇದೆ? ಹಾಗಾಗಿ ಇಂತಹ ಒಂದು ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡ್ತಕ್ಕಂಥ ಒಂದು ಸಂಸ್ಥೆನ ಉಳಿಸ್ಕೊಳ್ತಕ್ಕಂಥ ಬಹಳಷ್ಟು ದೊಡ್ಡ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅನ್ನುವಂಥ ಮಾತನ್ನ ಹೇಳಿ, ಇವತ್ತು ಧರ್ಮಸ್ಥಳ ಸಂಘದ ಬಗ್ಗೆ ನನಗೆ ಬಹಳಷ್ಟು ದಿನಗಳಿಂದನೂ ಒಳ್ಳೆ ಅಭಿಪ್ರಾಯ ಇದೆ. ಬಹಳ ಕಾರ್ಯಕ್ರಮಗಳಲ್ಲಿ ನಾನು ಪಾಲ್ಗೊಳ್ತೇನೆ. ಅತ್ಯಂತ ಉತ್ಸುಕತೆ ಇರ್ತಕ್ಕಂಥ ನಿಮ್ಮ ತಾಯಂದ್ರನ್ನ ಭೇಟಿನ ಆಗಾಗ ಮಾಡಿದಾಗ ನನ್ನ ಉತ್ಸಾಹನೂ ಕೂಡ ಜಾಸ್ತಿ ಆಗ್ತದೆ. ಕಾರಣ ಏನು ಅಂತ ಹೇಳಿದ್ರೆ, ಇವತ್ತು ವ್ಯವಸ್ಥೆನ ಕಟ್ಟೋದು ಹೆಂಗಿರ್ಬೇಕು ಅಂದ್ರೆ, ಯಾರಾದ್ರೂ ಒಬ್ಬನಿಗೆ ಹಶುವಾಗಿದೆ ಅಂದ್ರೆ ಒಂದೊತ್ತು ಅನ್ನ ಕೊಡೋದು ದೊಡ್ಡದಲ್ಲ, ಆದ್ರೆ ಅನ್ನ ಬೆಳೆಯೋದನ್ನ ಯಾರು ಕಲಿಸ್ತಾನೆ, ಅದು ನಿಜವಾದಂತ ವ್ಯವಸ್ಥೆ ಕಟ್ಟತಕ್ಕಂತ ಮನಸ್ಥಿತಿ. ಇವತ್ತು ಕೇವಲ ಒಂದೊತ್ತು ನನಗೆ ಹಸುವಾಗಿದೆ ಅಂದಾಕ್ಷಣಕ್ಕೆ ಒಂದು ತುತ್ತು ಅನ್ನ ನೀಡಿದ್ರೆ ಮತ್ತೆ ರಾತ್ರಿ ಹಸುವಾಗ್ತದೆ, ಇನ್ನೊಬ್ಬನ ಹತ್ರ ಹೋಗ್ತಾನ ಅವನು. ಆದ್ರೆ ನಿಮಗೆ ಅನ್ನ ಬೆಳೆಯೋದನ್ನೇ ಅವನು ಕಲಿಸಿದ ಅನ್ನೋದಾದ್ರೆ ಹೊಟ್ಟೆ ತುಂಬುವಷ್ಟು ಊಟ ಮಾಡಿ ಉಳಿದಂತದ್ದನ್ನ ಮಾರಾಟ ಮಾಡಿ ನಿಮ್ಮ ಬದುಕನ್ನ ಕಟ್ಕೊಳ್ಳೋದಕ್ಕೆ ಸಾಧ್ಯ.
ಇವತ್ತು ಅನ್ನನೂ ಕೊಟ್ಟು ಅಭಿವೃದ್ಧಿಗೂ ಆಶ್ರಯ ನೀಡಿರ್ತಕ್ಕಂಥ ಈ ಸಂಸ್ಥೆ ಗ್ರಾಮೀಣಾಭಿವೃದ್ಧಿ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ನಿಜವಾಗ್ಲೂ ಎಲ್ಲರ ಪಾಲಿಗೆ ಇದು ಒಂದು ದೊಡ್ಡ ಒಂದು ವರದಾನ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಲಕ್ಷ್ಮಣ್ ಸರ್ ಅವರು ಹೇಳಿದಂತ ಸಂದರ್ಭದಲ್ಲಿ ಬಹಳಷ್ಟು ವಿಚಾರಗಳನ್ನು ಹೇಳಿದ್ರು. ಅವ್ರೇನೋ ಹಣ ಉಳಿಸಿ ಮುಂದೊಂದು ದಿವಸ ಹಣನೇ ನಿಮ್ಮನ್ನು ಉಳಿಸ್ತದೆ, ಇಲ್ಲಿದ್ರೆ ನೀವು ಯಾರ ಹತ್ರನಾದ್ರೂ ಕೈ ಚಾಚಬೇಕು ಅಂತ ಅನ್ನುವಂಥ ಮಾತನ್ನ ಹೇಳಿದ್ರು. ಇವತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಗುಣಗಳನ್ನ ಬೆಳೆಸೋದಿಕ್ಕೆ ಸಾಕಾರ ಆಗಿರ್ತಕ್ಕಂಥ ಸಂಘ ಇದು. ಇವತ್ತು ನಾವು ಒಳ್ಳೆ ಗುಣಗಳನ್ನ ನಾವು ಬೆಳೆಸ್ಕೊಂಡ್ವಿ ಅನ್ನೋದಾದ್ರೆ ಸಮಾಜದಲ್ಲಿ ಗೌರವವನ್ನ ತಂದ್ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಆ ಗುಣ ಕೆಲಸ ಮಾಡ್ತದೆ. ಇವತ್ತು ಧರ್ಮಸ್ಥಳ ಸಂಘದಲ್ಲಿ ಇವತ್ತು ನಾಯಕತ್ವವನ್ನ ಅಭಿವೃದ್ಧಿ ಆಗ್ತದೆ, ನಿಮಗೆ ಮಾತನಾಡ್ತಕ್ಕಂಥ ಕಲೆನ ಕಲಿಸ್ಕೊಟ್ಟಿದೆ, ಎಲ್ಲದನ್ನ ಮಾಡಿದೆ. ಒಂದು ಮಾತನ್ನ ತಾಯಂದ್ರೆ ನೀವು ನೆನ್ಪಿಟ್ಕೊಳ್ಳಿ, ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ 80 ವರ್ಷ ಆಯ್ತು. ಇವತ್ತು ಕೂಡ ನಮ್ ಯಾರಿಗೂ ಕೂಡ ಸರಿಯಾದಂತ ಸ್ವಾತಂತ್ರ್ಯ ಇಲ್ಲ. ಕೆಲವರೇ ಕೆಲವರಿಗೆ ಸ್ವಾತಂತ್ರ್ಯ ಇದೆ, ಬಡ ಜನರಿಗೆ ಇವತ್ತು ಕೂಡ ಸ್ವಾತಂತ್ರ್ಯ ಇಲ್ಲ. ಎಲ್ಲಾದ್ರೂ ನಿಂತು ಮಾತನಾಡೋದಕ್ಕೆ ಹಿಂಜರಿಬೇಕಾಗ್ತದೆ. ಹಾಗಾಗಿ ಇವತ್ತು ಪೂಜ್ಯ ಕಾವಂದ್ರೆ ಒಂದು ದೂರದೃಷ್ಟಿ ನನಗೆ ಬಹಳಷ್ಟು ಇಷ್ಟ ಆಗ್ತದೆ. ಯಾವತ್ತೂ ಕೂಡ ಒಬ್ಬ ನಾಯಕ ತಾನು ಮಾತ್ರ ಬೆಳೆದ ನಾಯಕ ಅಲ್ಲ, ಎಲ್ಲರನ್ನ ಬೆಳೆಸ್ತಾನಲ್ಲ ಎರಡನೇ ಹಂತದ ನಾಯಕ, ಅವನು ನಿಜವಾದಂತ ನಾಯಕ ಅಂತಾರೆ. ಇವತ್ತು ನಿಮ್ಮೆಲ್ಲರನ್ನೂ ಕೂಡ ಮಾತನಾಡ್ತಕ್ಕಂಥ ಒಂದು ಒಳ್ಳೆ ವ್ಯವಸ್ಥೆಗೆ ವೇದಿಕೆನ ಕಲ್ಪಿಸಿ ನಿಮ್ಮೆಲ್ಲರಿಗೂ ಕೂಡ ನಾಯಕತ್ವದ ಗುಣಗಳನ್ನ ಅಳವಡಿಸೋದ್ರ ಮೂಲಕ ನಿಮ್ಮನ್ನು ಕೂಡ ಸಮಾಜದ ಮುಖ್ಯ ವಾಹಿನಿಗೆ ಏನಿವತ್ತು ತರ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಈ ಧರ್ಮಸ್ಥಳ ಸಂಘ ಇವತ್ತು ನಾವೆಲ್ಲರೂ ಕೂಡ ಅದ್ರದ್ದು ಏನೇ ಅಪಪ್ರಚಾರ ಇದೆ. ಇವತ್ತು ನಾವು ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥ ನನ್ನ ತಾಯಂದ್ರಿಗೆ ಬಹಳಷ್ಟು ಗೊತ್ತಿದೆ. ಯಾರೋ ಒಂದು ಹತ್ತಾರು ಜನ ಕೂಡಿ ಒಂದು ಮನೆಯಲ್ಲಿ ಇದ್ರು ಅಂತ ಹೇಳಿದ್ರೆ ಊರಲ್ಲಿ ಇರ್ತಕ್ಕಂಥ ಕಿಡಿಗೇಡಿಗಳು ಅಲ್ಲಿ ಏನಾದ್ರೂ ಒಂದು ವಿಷ ಬೀಜವನ್ನ ಬಿತ್ತಂತ ಪ್ರಯತ್ನ ಮಾಡ್ತಾರೆ. ಎಲ್ಲೋ ನಿಮ್ಮ ಅಣ್ಣ ಬಹಳ ದಿನದಿಂದ ನಿಮ್ ಮನೆ ಹಿರಿತನ ಮಾಡಿದನ, ಬಹಳಷ್ಟು ದುಡ್ಡು ಮಾಡಿದನ್ ಕಣ, ಎಷ್ಟು ದಿವಸ ಕೂಡಿರ್ತೀರಪ್ಪ ಅಂತೇಳಿ. ಇವತ್ತು ಹಂಗೆ ನೀವು ಬಹಳಷ್ಟು ಧರ್ಮಸ್ಥಳ ಸಂಘ ಅಂದ್ರೆ ಈ ಕರ್ನಾಟಕ ರಾಜ್ಯದಲ್ಲಿ ಸರಿಸುಮಾರು 224 ವಿಧಾನಸಭಾ ಕ್ಷೇತ್ರಕ್ಕೆ 50,000 ಜನ ಹಿಡ್ಕೊಂಡ್ರು. 1.5 ಕೋಟಿಗಿಂತ ಹೆಚ್ಚು ಜನರು ನೀವು ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ರಿ. ನಿಮ್ಮ ಒಗ್ಗಟ್ಟನ್ನ, ನಿಮ್ಮ ಶಕ್ತಿನ ನೋಡಿ ಕೆಲವರಿಗೆ ಭಯ ಆಗಿ ನಿಮ್ಮ ಒಗ್ಗಟ್ಟನ್ನ ಮುರಿತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಆ ಒಗ್ಗಟ್ಟನ್ನ ಮುರಿತಕ್ಕಂಥ ಪ್ರಯತ್ನಕ್ಕೆ ಆ ಕಿಡಿಗೇಡಿಗಳ ಮಾತುಗಳಿಗೆ ತಾವ್ಯಾರು ಕೂಡ ಕಿವಿಗೊಡದೆ ನಿಜವಾಗ್ಲೂ ಈ ಸಂಸ್ಥೆಯನ್ನ ತಾವೆಲ್ಲರೂ ಉಳಿಸ್ಕೊಂಡ್ರಿ ಅನ್ನೋದಾದ್ರೆ ಖಂಡಿತ ಯಾವ ಸರ್ಕಾರವೂ ಮಾಡಕ್ಕಾಗದೇ ಇರ್ತಕ್ಕಂಥ ಕೆಲಸವನ್ನ ಈ ಸಂಸ್ಥೆ ಮಾಡಿಕೊಡ್ತದೆ ಅಂತಕ್ಕಂಥ ಭರವಸೆ ನನಗೆ ವೈಯಕ್ತಿಕವಾಗಿದೆ. ಇವತ್ತು ನಾನು ಒಬ್ಬ ಅತಿಥಿಯಾಗಿ ತಾಯಂದ್ರೆ ನಾನು ಇಲ್ಲಿ ಬರಲಿಲ್ಲ, ನಾನು ಕೂಡ ಧರ್ಮಸ್ಥಳ ಸಂಘದ ಒಬ್ಬ ಅಭಿಮಾನಿಯಾಗಿ, ನಿಮ್ಮೆಲ್ಲರ ಸೋದರನಾಗಿ ಇಂಥ ಎಲ್ಲ ವಿಚಾರಗಳನ್ನ ಕೇಳಿ ನಾನೇ ನಾನಾಗಿ ಇವತ್ತು ನೀವೆಲ್ಲರೂ ಕೂಡ್ತೀರಿ ಅನ್ನೋಂಥ ಕಾರಣದಿಂದ ನಿಮ್ಮೊಟ್ಟಿಗೆ ಎರಡು ಮಾತುಗಳನ್ನ ಹಂಚ್ಕೊಂಡು ಹೋಗ್ಬೇಕು ಅನ್ನೋಂಥ ಕಾರಣದಿಂದ ನಾನು ಇಲ್ಲಿ ಬಂದೆ. ಇವತ್ತು ನಿಮ್ಮೆಲ್ಲರನ್ನ ನೋಡ್ತಕ್ಕಂಥ, ನಿಮ್ಮನ್ನು ಮಾತಾಡ್ತಕ್ಕಂಥ ಸೌಭಾಗ್ಯ ಒದಗಿಸ್ಕೊಟ್ಟಿರ್ತಕ್ಕಂಥ ಈ ಎಲ್ಲ ಮುಖ್ಯಸ್ಥರಿಗೆ ತಮ್ಮೆಲ್ಲರಿಗೂ ವಂದಿಸಿ ಈ ಒಗ್ಗಟ್ಟನ್ನ ಉಳಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಾನು ಕೂಡ ನಿಮ್ಮೊಟ್ಟಿಗೆ ಯಾವತ್ತೂ ಇರ್ತೀನಿ ಅಂತಕ್ಕಂಥ.